Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಪನ್ನೀರ್ fried rice ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಏನೆಲ್ಲ ತರಕಾರಿ ತೊಗೊಂಡಿದ್ದೀನಿ ಏನು ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀರಲ್ಲ, ಇವಾಗ ಒಂದೊಂದಾಗಿ ಹೇಳ್ತೀನಿ ಬನ್ನಿ. ಇವಾಗ ಮೊದಲು ಬಂದ್ಬಿಟ್ಟು ಒಂದು ಬಾಣಲೆ ಇಟ್ಕೊಂಡು ಅದರಲ್ಲಿ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಹಸಿರು ಮೆಣಸಿನ್ಕಾಯಿನೂ ಇವಾಗಲೇ ಸೇರಿಸ್ತಾ ಇದ್ದೀನಿ. ಅದು ಸಿಡಿದಿದ್ದ ಆದಮೇಲೆ ನಾವು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿ ನಾನು ಸೇರಿಸ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ನಾವು ಸಣ್ಣ ಸಣ್ಣದಾಗಿ ಬೀನ್ಸ್ನ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಬೀನ್ಸ್ನೂ ಸೇರಿಸ್ಕೋಬೇಕು. ನಾನು ಈ ಥರ ಫ್ರೈಡ್ ರೈಸಲ್ಲಿ ಎಲ್ಲ ಥರದ ತರಕಾರಿ ಆ ಥರ ಎಲ್ಲನೂ ಹಾಕ್ತೀನಿ. ಫ್ರೈಡ್ ರೈಸ್ ಅಂದ್ರೇ ಮಕ್ಕಳಿಗೆ ಎಲ್ಲನೂ ಇಷ್ಟ ಆಗತ್ತೆ. ಅದಕ್ಕೆ ಅವರು ಯಾವುದೇ ಥರ ತರಕಾರಿ ಹಾಕಿದ್ರೂ ತಿಂತಾರೆ ಅದರಲ್ಲಿ. ಅದಕ್ಕಂತಲೇ ಈ ಥರ ತರಕಾರಿ ಎಲ್ಲನೂ ಸೇರಿಸ್ತೀನಿ. ನೋಡಿ, ಇವಾಗ ಸಣ್ಣದಾಗಿ ಕಟ್ ಮಾಡಿ ಇಟ್ಟಂಥ ಬೀನ್ಸನ್ನು ಹಾಕಿ ಅದನ್ನು ಸ್ವಲ್ಪ ಫ್ರೈ ಆಗಿದ್ದಾದಮೇಲೆ ಇವಾಗ ಟಮಾಟ, ಸಣ್ಣದಾದಂಥ ಒಂದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸಿ ಸ್ವಲ್ಪ ಅದನ್ನು ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಬನ್ನಿ, ಹಾಗೆ ಅದು ಆಗಿದ್ದಾದಮೇಲೆ ಇದಕ್ಕೆ ಎಲ್ಲನೂ ಇವೆಲ್ಲ ತರಕಾರಿ ಹಾಕದೇ ಇದ್ರೂ ಕ್ಯಾಪ್ಸಿಕಮ್ಮು ಈ ಥರ ಹಾಕಿದ್ರೇ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರೋದು ಫ್ರೈಡ್ ರೈಸ್ಗಳಿಗೆ. ಬನ್ನಿ, ಇವಾಗ ಸ್ವಲ್ಪ ಟೊಮೊಟೊನು ಸ್ವಲ್ಪ ಸ್ಮೂತ್ ಆದಮೇಲೆ ಇವಾಗ ಕ್ಯಾಪ್ಸಿಕಮ್ಮನ್ನು ಹಾಕೋಣ. ಅದಕ್ಕಿಂತ ಮುಂಚೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸೋದ್ರಿಂದ ಇನ್ನೂ ಮೆತ್ತಗಾಗತ್ತೆ ಇದು ಟೊಮೊಟೊ ಅನ್ನೋದು, ಬೇಯತ್ತೆ ಚೆನ್ನಾಗಿ. ಅದಕ್ಕೆ ಇನ್ನು ಇಲ್ಲಿ ಇವಾಗ ನೋಡಿ ಕ್ಯಾಪ್ಸಿಕಮ್ಮನ್ನು ಹಾಕಿದ್ದೀನಿ. ಈ ಕ್ಯಾಪ್ಸಿಕಮ್ಮು ಸ್ವಲ್ಪ ಹಾಗೆ ಕೈ ಆಡಿಸ್ಕೊತ ಇದ್ದರೆ ನೀರು ಇಳಿಯುತ್ತೆ. ನೀರು ಇಳಿದಾಗ ಈ ಥರ ನಾನು ಟೇಸ್ಟಿ ಸಾಲ್ಟನ್ನ ಹಾಕ್ತೀನಿ. ಟೇಸ್ಟಿ ಸಾಲ್ಟ್ ಅನ್ನೋದು ಎಣ್ಣೆಯಲ್ಲೇ ಹಾಕಿದ್ರೆ ಅದು ಒಂಥರ ಸಿಡಿದು ಕರ್ಗೋದಿಲ್ಲ, ಪಕ್ಕಕ್ಕೆ ಬರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಟೊಮೊಟೊ ಕ್ಯಾಪ್ಸಿಕಮ್ಮು ಹಾಕಿದಾಗ ಇದು ಟೇಸ್ಟಿ ಸಾಲ್ಟ್ ಅನ್ನೋದು ಹಾಕ್ತೀನಿ. ಆ ಟೇಸ್ಟಿ ಸಾಲ್ಟನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡಿದ್ದಾದಮೇಲೆ ಇವಾಗ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಪನ್ನೀರನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಅದೂ ಆಗಿದ್ದಾದಮೇಲೆ ಇವಾಗ ಕ್ಯಾಬೇಜ್ ಅಂದರೆ ಎಲೆಕೋಸು ಅಷ್ಟೇ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ. ಇವಾಗ ನಮಗೆ ಆಚೆ ತಿನ್ನೋ ಫ್ರೈಡ್ ರೈಸ್ಗಳಲ್ಲೆಲ್ಲನೂ ಕ್ಯಾಪ್ಸಿಕಮ್ ಎಲ್ಲ ಕ್ಯಾಪ್ಸಿಕಮ್ಮು ಮತ್ತು ಕ್ಯಾಬೇಜು ಎಲ್ಲನೂ ಕ ಹಾಗೆ ಸಿಗತ್ತೆ ಬಾಯಿಗೆ, ಒಂಥರ ಆಫ್ ಬಾಯ್ಲ್ ಮಾಡಿರ್ತಾರೆ. ಇನ್ನು ಮಕ್ಕಳು ಒಂದೊಂದು ಸಲ ತಿಂದರೆ ತಿಂತಾರೆ, ಇಲ್ಲಾಂದರೆ ಇಲ್ಲವಲ್ಲ. ಅದಕ್ಕೋಸ್ಕರ ನಾನು ಹಾಗೆ ಹಾಕ್ತಾಯಿದ್ದೀನಿ ಸ್ವಲ್ಪ ಮುಂಚೆಯೇ. ಇನ್ನು ಅದೆಲ್ಲ ತರಕಾರಿ ಎಲ್ಲ ಫ್ರೈ ಆಗಿದ್ದಾದಮೇಲೆ ಗರಂ ಮಸಾಲ ಪುಡಿ ಇವಾಗ ಹಾಕಿದಂಥದ್ದು, ಅದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಗರಂ ಮಸಾಲನೂ ಅಷ್ಟೇ ರುಚಿಗೆ ತಕ್ಕಷ್ಟು ನಾವು ಎಷ್ಟು ರೈಸ್ ಮಾಡ್ತೀವಿ ಏನು ಹೇಗೆ ಅಂತ ನೋಡಿಕೊಂಡು ಹಾಕೋದು. ನಾನು ಪನ್ನೀರನ್ನ ಮೊದಲೇ ಎಣ್ಣೆಯಲ್ಲಿ ಫ್ರೈ ಏನು ಮಾಡಿರಲಿಲ್ಲ. ಒಂದ್ಸಲ ಹೀಗೆ ಫ್ರೈ ಮಾಡಿದರೆ ಒಂಥರ ಟೇಸ್ಟೇ ಬೇರೆ ಆಗೋಗಿತ್ತು. ಅದಕ್ಕೋಸ್ಕರ ಇವಾಗ ನಾನು ಎಲ್ಲ ತರಕಾರಿ ಫ್ರೈ ಮಾಡ್ತೀವಲ್ಲ ಅದ್ರ ಜೊತೆಗೇನೆ ಹಾಕ್ತಾಯಿದ್ದೀನಿ. ಇನ್ನು ಅದೆಲ್ಲ ಫ್ರೈ ಆಗಿದ್ದಾದಮೇಲೆ ಮೊದಲೇ ಮಾಡಿ ಇಟ್ಕೊಂಡಿದ್ದಂಥ ಅನ್ನನೂ ಸೇರಿಸಿ ಮತ್ತು ಕ್ಯಾರೆಟೂ ಅಷ್ಟೇ ಲಾಸ್ಟಲ್ಲಿ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಸಣ್ಣ ಉರಿಯಲ್ಲಿ ಇಟ್ಟು. ಇನ್ನು ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಫೈನಲಾಗಿ ಕೊತ್ತಂಬರಿನೂ ಹಾಕಿ ಸ್ವಲ್ಪ ಕಲಿಸ್ಕೊಂಬಿಟ್ರೆ ನಮಗೆ tasty tasty paneer rice, paneer fried rice ಅನ್ನೋದು ರೆಡಿ ಆಗತ್ತೆ. ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುತ್ತೆ, ಬೇಗನೆ ಆಗೋಗುವಂಥದ್ದು, ಟೇಸ್ಟಿಯಾಗೂ ಇರೋವಂಥದ್ದು. ನನ್ನ ಮಕ್ಳಿಗೆ ಬಾಕ್ಸ್ಗೆ ಹಾಕಿ ಕೊಡ್ತೀನಲ್ವ, ಇದಕ್ಕಂತೂ ಫ್ಯಾನ್ ಆಗೋಗಿದ್ದಾರೆ ಅವರು. ಕಾಲೇಜಲ್ಲಿ ಎಲ್ಲನೂ ಎಲ್ಲರೂ ಕೇಳ್ತಾರಂತೆ, ಈ ಥರ ಮಾಡಿದಾಗ ನಮಗೂ ಒಂದು ಬಾಕ್ಸ್ ನನಗೂ ಒಂದು ಬಾಕ್ಸು ಅಂತ ಹೇಳಿಬಿಟ್ಟು. Thank you so much ಅವ್ರು ಯಾರಾದರೂ ನನ್ನ ವಿಡಿಯೋಸ್ನ ನೋಡ್ತಾಯಿದ್ರೆ ನನ್ನ ಅಡುಗೆನ ಇಷ್ಟಪಟ್ಟಿದ್ದಕ್ಕೆ. ಈ ಥರ ನೀವು ಒಂದ್ಸಲ ಟ್ರೈ ಮಾಡಿ. ಇನ್ನು ಅದು ಫ್ರೈಡ್ ರೈಸ್ ಆಯ್ತಲ್ವ, ಇನ್ನು ನನ್ನ ಮಗನಿಗೆ ಬಾಕ್ಸ್ಗೆ ಹಾಕಿ ಕೊಡ್ತಾಯಿದ್ದೀನಿ. ಇವಾಗ ಒಬ್ಬ ಮಗನೇ ಹೋಗ್ತಾಯಿದ್ದಿದ್ದು, ಇನ್ನೊಬ್ಬ ಎಕ್ಸಾಮ್ ಇದೆ ಅಂತ ಹೇಳಿಬಿಟ್ಟು ಸ್ಟಡಿ ಹಾಲಿಡೇಸ್ ಅಂತ ಕೊಟ್ಟಿದ್ದರು. ಅದು ದಿನ ಬಿಟ್ಟು ದಿನ ಎಕ್ಸಾಮ್ ಇರುತ್ತೆ, ಅದಕ್ಕೆ ದಿನ ಬಿಟ್ಟು ದಿನ ಹಾಲಿಡೇನೂ ಇರುತ್ತೆ. ಇವಾಗ ನನ್ನ ಮಗನಿಗೆ ಬಾಕ್ಸ್ಗೆ ಅನ್ನೋದು ಹಾಕ್ತಾಯಿದ್ದೀನಿ. ಮತ್ತು ನಾನು ಎರಡು ಬ ಅಂದರೆ ನಾರ್ಮಲಾಗಿ ಎರಡು ಬಾಕ್ಸ್ ಹಾಕಿ ಕೊಡ್ತೀನಿ. ಒಂದು ಬಾಕ್ಸು ಹೋಗಿ ಹೋದ ತಕ್ಷಣ ಹೋಗಿ ತಿಂತಾನಂತೆ, ಮತ್ತೆ ಮಧ್ಯಾಹ್ನಕ್ಕೆ ಅಂತ ಹೇಳಿಬಿಟ್ಟು ಎರಡು ಬಾಕ್ಸ್ನ ಹಾಕ್ತೀನಿ. ಆದರೆ ಅವನೇನು ಮಾಡ್ತಾನೇನೋ, ಎಲ್ಲ ಈ ಥರ ಫ್ರೆಂಡ್ಸ್ಗೆ ಹಂಚೋದೇ ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಮತ್ತು ಈ ಥರ ಎರಡಕ್ಕೂ ಹಾಕಿದ್ರೆ ಮತ್ತೆ ಇನ್ನೊಂದು ಬಾಕ್ಸ್ ತೊಗೊಂಡ ಮತ್ತು ಅವರು ಕೇಳ್ತಾರೆ, ಮಮ್ಮಿ ನಮ್ಮ ಫ್ರೆಂಡ್ಸು ಎಲ್ಲನೂ ಇನ್ನೂ ಒಂದು ಹಾಕು ಅಂತ ಹೇಳಿಬಿಟ್ಟು ಆ ಥರ ಹಾಕ್ದ. ಸರಿ, ಇನ್ನು ನನ್ನ ಮಗನೂ ಇನ್ನೊಬ್ಬ ಮಗನೂ ಮನೇಲಿ ಇರ್ತಾನಲ್ವ, ಅವನಿಗೂ ಆಗೋ ಥರ ಮಾಡಿದಂಥದ್ದು. ಇನ್ನು ನನ್ನ ಯಜಮಾನ್ರಿಗೂ ಇಡ್ತೀನಿ, ಅವರು ಈ ಥರ ಎಲ್ಲನೂ ತಿನ್ನೋದಿಲ್ಲ. ಚಿತ್ರಾನ್ನ, ಪುಳಿಯೋಗರೆ ಮತ್ತು ದೋಸೆ ಈ ಥರ ಮಾಡಿದಾಗ ಮಾತ್ರ ತಿಂತಾರೆ. ಈ ಥರ ಬೇರೆ ರೈಸ್ ಆ ಥರ ಏನಾದರೂ ಹಾಕಿದ್ರೆ ತಿನ್ನೋದಿಲ್ಲ. ಮಾಡಿದ್ರೆ ಅವ್ರಿಗೆ ಮುದ್ದೆ ರೈಸು ಚ ಇದು ಇದೇ ಬೇಕಾಗುತ್ತೆ, ಸಾಂಬಾರು ಅದನ್ನೇ ಮಾಡಿಕೊಡ್ಬೇಕು ಅಂತ ಹೇಳ್ತಾರೆ. ಆದ್ರೂ ಒಂದೊಂದು ಟೈಮ್ ಹೇಳ್ತಾರೆ, ಯಾವಾಗಲೂ ಮುದ್ದೆ ರೈಸ್ ಸಾಂಬಾರೇ ಮಾಡ್ತೀಯ ಅಂತ ಹೇಳ್ಬಿಟ್ಟು. ಈ ಥರ ಎಲ್ಲ ಮಾಡ್ತೀನಲ್ವ, ವಿಡಿಯೋನ ನೋಡಿರ್ತೀರ ನೀವೂ. ಆದ್ರೂ ಅವ್ರಿಗೆ ಇದು ಮಾಡಿದ್ದೆಲ್ಲನೂ ಅವ್ರ ಮುಂದೆ ಇಟ್ಟಿರ್ತೀನಿ, ಅವ್ರಿಗೆ ಯಾವ್ದು ಬೇಕೋ ಅದು ಹಾಕ್ಕೊಂಡು ತಿನ್ನಲಿ ಅಂತ ಹೇಳಿಬಿಟ್ಟು. ನಾನು ನೋಡಿ ಇವಾಗ ನನ್ನ ಮಗನಿಗೆ ಹಾಲು ಒಂದು ಲೋಟಕ್ಕೆ ಹಾಕಿ ಇಟ್ಟಿದ್ದೆ. ಯಾವಾಗಲೂ ಅಷ್ಟೇ ಒಂದು ದೊಡ್ಡ ಲೋಟದಲ್ಲಿ ಹಾಲನ್ನ ಕುಡಿದ್ಬಿಟ್ಟು ಹೋಗ್ತಾನೆ. ಯಾಕಂದರೆ ಇನ್ನು ಟೈಮ್ ಹಿಡಿಯತ್ತಲ್ವ, ಹೋಗೋಷ್ಟ್ರೊಳಗೆ ಹಸಿವಾಗತ್ತೆ. ಮೊದಲೇ ತಿನ್ನೋದು ಕಡಿಮೆ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡೋವಂಥದ್ದು. ನೋಡಿ ಬಿಸಿ ಆರಲಿ ಅಂತ ನೀರಲ್ಲಿ ಗ್ಲಾಸ್ನ ಇಟ್ಟಿದ್ದೆ.
ಇನ್ನು ನನ್ನ ಮಗನೂ ಸ್ನಾನ ಎಲ್ಲನೂ ಮಾಡ್ಕೊಂಡು ಬಂದು ಇನ್ನು ರೆಡಿ ಆಗ್ತಾ ಇದ್ದಾನೆ. ನಾನು ಅಷ್ಟರಲ್ಲಿ ಅವ್ರಿಗೆ ಬಾಕ್ಸ್ಗೆ ಹಾಕೋ ಥರ ಈ ಥರ ಎಲ್ಲನೂ ಅವರು ಮಕ್ಕಳು ಹೋಗೋ ಟೈಮ್ಗೆ ಎಲ್ಲನೂ ರೆಡಿ ಮಾಡ್ತೀನಿ. ಇನ್ನು ಅವ್ರಿಗೆಲ್ಲ ರೆಡಿ ಬಾಕ್ಸ್ಗೆ ರೆಡಿ ಮಾಡಿಬಿಟ್ಮೇಲೆ ನಾನು ಕಾಫಿ ಕುಡಿಯೋದು ಈ ಥರ, ಮತ್ತು ಹಿಂದೆಯೇ ನೆಕ್ಸ್ಟು ಸಾಂಬಾರಿಗೆ ಮುದ್ದೆಗೆ ಈ ಥರ ಇಡೋದು ಎಲ್ಲನೂ ನನ್ನ ರೊಟೀನ್ ಇದ್ದೇ ಇರುತ್ತಲ್ವ. ಯಾವಾಗಲೂ ನೀವು ನೋಡಿರ್ತೀರ ನನ್ನ ರೊಟೀನ್ ಯಾವ ಥರ ಇದೆ ಅಂತ ಹೇಳಿಬಿಟ್ಟು ಯಾವಾಗಲೂ ಡೈಲಿ ಹಾಕ್ತಾ ಇರ್ತೀನಲ್ವ. ಕೆಲವೊಬ್ಬರಿಗೆ ಅಂದರೆ ನೋ ಕೆಲವೊಬ್ರು ನೋಡ್ತೀರಲ್ವ, ಅವ್ರಿಗೆ ಗೊತ್ತಿರತ್ತೆ ನನ್ನ ರೊಟೀನ್ ಯಾವ ಥರ ಇರುತ್ತೆ ಏನು ಹೇಗೆ ಅಂತೇಳ್ಬಿಟ್ಟು. ನೋಡ್ದಲ್ವ, ಇನ್ನು ನನ್ನ ಮಗ ರೆಡಿಯಾಗಿ ಬಂದಿದ್ದಾನೆ. ಹಾಲು ಒಂದು ಲೋಟ ಬಿಸಿ ಆರಿಸಿ ಇಟ್ಟಿದ್ದಲ್ವ, ಅದನ್ನು ತಿಂತಾಯಿದ್ದಾನೆ. ಅಯ್ಯೋ ಸಾರಿ, <laughs> ಕುಡಿತಾ ಇದ್ದಾನೆ. ಕುಡಿದಿದ್ದಾದಮೇಲೆ ಮತ್ತೆ ಏನೋ ಕೇಳ್ತಾ ಇದ್ದ, ಪೆನ್ನು ಬುಕ್ಕು ಏನೋ ಬೇಕು ಅಂತ ಹೇಳ್ಬಿಟ್ಟು ಅಮೌಂಟ್ ಕೇಳ್ತಾ ಇದ್ದ. ಅದಕ್ಕೆ ಮೊದಲೇ ತಗೊಂಡಿದ್ದೆ ಅಲ್ವಾ, ಅದು ಎಲ್ಲನೂ ಇದೆ ಅಂತ ಹೇಳಿಬಿಟ್ಟು ಹಿಂದೆ ಎಲ್ಲ ತೊಗೊಂಡಿದ್ದೀಯೋ, ಏನಾಯಿತು, ಹೇಗೆ, ಎಷ್ಟು ಕೊಟ್ಟಿದ್ದೆ, ಎಷ್ಟು ಖರ್ಚು ಮಾಡಿದೆ ಅಂತ ಎಲ್ಲ ಕೇಳ್ತಾಯಿದ್ದೀನಿ. ಅಂದರೆ ನನಗೆ ಹೇಗೆ ಅಂದರೆ ಮಕ್ಕಳಿಗೆ ಕೊಡಬೇಕು, ಕೊಡಬಾರ್ದು ಅಂತ ಇಲ್ಲ. ನಾವು ತುಂಬಾ ಸ್ಟ್ರಿಕ್ಟು ಮಾಡಿ ಅವ್ರಿಗೆ ಅಮೌಂಟೇ ಕೊಡಬಾರ್ದು, ಕೆಟ್ಟ ಬುದ್ಧಿ ಕಲ್ತ್ಕೊತಾರೆ ಅಂತ ನಾವು ಸ್ಟ್ರಿಕ್ಟ್ ಮಾಡಿದ್ರೆ ಅವ್ರಿಗೆ ಬೇಕಾಗಿರೋದಕ್ಕೆ ಈ ಥರ ಏನಕ್ಕೆ ತಗೊತಾ ಇದೀಯ, ಏನು ಹೇಗೆ ಅಂತ ನಾವು ಲೆಕ್ಕ ಕೇಳಿ ಅವರು ಏನು ಒಳ್ಳೆಯದಕ್ಕ ಕೆಟ್ಟದಕ್ಕ ಅಂತ ಹೇಳ್ಬಿಟ್ಟು ಗಮನಿಸ್ಕೊಂಡು ನಾವು ಅವ್ರಿಗೆ ಏನಕ್ಕೆ ಬೇಕೋ ಅದನ್ನು ನೋಡಿಕೊಂಡು ಕೊಡಲೇಬೇಕಾಗತ್ತೆ. ನಾವು ತುಂಬ ಬೇಡ, ನಾನಿದು ಕೊಡೋದೇ ಇಲ್ಲ, ನಾನೇ ತಕ್ಕೊಡ್ತೀನಲ್ವ, ನಾನು ಕೊಡೋದೇ ಇಲ್ಲ ಅಂತ ಹೇಳಿಬಿಟ್ಟು ಆ ಥರ ತುಂಬಾ ಸ್ಟ್ರಿಕ್ಟಾಗಿದ್ದರೆ ಅವರು ಬೇರೆ ರೂಟು ಹಿಡಿತಾರೆ ಅಂತ ನನ್ನ ಅನಿಸಿಕೆ. ಚಿಕ್ಕ ಮಕ್ಕಳಾಗಲಿ ದೊಡ್ಡ ಮಕ್ಕಳಾಗಲಿ ಇವಾಗ ನಮಗೆ ಒಂದು ವಸ್ತು ಬೇಕಾಗಿರುತ್ತೆ, ನಮ್ಮ ಹತ್ರ ಅಮೌಂಟ್ ಇಲ್ಲ, ಮನೇಲಿ ಕೇಳಿದರೆ ಕೊಡಲಿಲ್ಲ, ಇದಕ್ಕೆ ಇದು ಅದು ತಗೋಬೇಕು ಹಂಗಂತ ಅಲ್ಲಿಟ್ಟಿದ್ದಾರೇನೋ ಇಲ್ಲಿಟ್ಟಿದ್ದಾರೇನೋ ತೊಗೊಂಡೋಗಿ ತೊಗೊಂಬಿಡೋಣ ಆ ಥರ ಎಲ್ಲನೂ ಬರ್ತವೆ. ಅದಕ್ಕೆ ನಾವೇ ಜಾಗ ಮಾಡಿ ಕೊಟ್ಟಂಗಿರತ್ತೆ. ಅದಕ್ಕೆ ನನ್ನ ಮಗ ಕೇಳ್ತಾನೆ, ನಾನೂ ಕೊಡ್ತೀನಿ ಅವ್ರಿಗೂ, ಹಂಗಂತ ಸುಮ್ಮ ಸುಮ್ಮನೆ ಕೇಳಿದ ತಕ್ಷಣ ಕೊಡೋದಿಲ್ಲ. ಈ ಥರ ಎಲ್ಲನೂ ಅವ್ರನ್ನ ಕೇಳಿನೇ ಕೊಡೋದು. ಮತ್ತೆ ಬಂದು ಲೆಕ್ಕ ಕೇಳ್ತೀನಿ, ಏನು ಏನಕ್ಕೆ ಯೂಸ್ ಮಾಡಿದೆ, ಏನು ತಗೊಂಡೆ ತೋರಿಸು ಅಂತ ಹೇಳಿಬಿಟ್ಟು. ಆ ಥರ ಇದ್ರೇ ಅವ್ರಿಗೂ ಭಯ ಇರುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಅದಾಗಿದ್ದಾದಮೇಲೆ ನಮ್ಮವ್ರಿಗೆ ಎಲ್ಲನೂ ಊಟಕ್ಕೆ ಎಲ್ಲನೂ ಇಟ್ಟಿದ್ದೀನಿ. ಮುದ್ದೆ, ರೈಸು, ನೋಡಿ ಹಿತ್ಕಿದ ಬೇಳೆ ಸಾಂಬಾರು, ಮಜ್ಜಿಗೆ, ಮತ್ತು ನೋಡಿ ನನ್ನ ಮಗನಿಗೆ ಮಾಡಿದ್ದೆಲ್ಲ ಫ್ರೈಡ್ ರೈಸು, ಅದನ್ನು ಸ್ವಲ್ಪ ಇಟ್ಟಿದ್ದೀನಿ, ತಿಂತಾರೇನೋ ನೋಡೋಣ ಅಂತ ಹೇಳ್ಬಿಟ್ಟು ಮಜ್ಜಿಗೆ, ನೀರು, ಈ ಥರ ಎಲ್ಲನೂ ರೆಡಿ ಮಾಡಿ ನಾನು ಕೆಳಗಡೆಗೆ ಹೋಗುವಂಥದ್ದು. ಅವ್ರಿಗೆ ರೂಢಿ ಆಗಿಬಿಟ್ಟಿದೆ ಅವತ್ತಿಂದನೂ, ಅವರ ಅಮ್ಮ ಇದ್ದ ಕಾಲದಿಂದನೂ ಅಷ್ಟೇ, ಅವ್ರಿಗೆ ಈ ಥರ ಮಾಡಿ ಇಟ್ಬಿಟ್ರೆ ಅವ್ರಾಗ ಅವರೇ ಬಡ್ಸ್ ಬಡಿಸ್ಕೊಂಡು ತಿನ್ನಬೇಕು, ಬೇರೆಯವರು ಬಡಿಸೋ ಥರ ಇಲ್ಲ. ಅವ್ರಿಗೆ ಆ ಥರ ರೂಢಿ ಆಗಿಬಿಟ್ಟಿದೆ. ಈ ಥರ ಎಲ್ಲ ಇದೇ ಥರನೇ ನಾನು ಎಲ್ಲ ಡೈಲಿನೂ ಇದೇ ಥರನೇ ಮಾಡೋವಂಥದ್ದು.
ಅದಕ್ಕೆ ಈಗಿನ ಕಾಲದಲ್ಲಿ ಎಲ್ಲನೂ ಪ್ರೂಫ್ಸ್ ಬೇಕಾಗತ್ತೆ. ಕೆಲವೊಬ್ಬರು ಯಾವ ಥರ ಆದರೂ ತಿರ್ಕೋಬೋದು, ಮಾಡಿದ್ದು ಮಾಡಲಿಲ್ಲ ಅನ್ಬೋದು, ಈ ಥರ ಎಲ್ಲನೂ. ಈ ಥರ ಇವಾಗ ಮೊಬೈಲೆಲ್ಲ ಕ್ಯಾಮ್ರಾ ಬಂದುಬಿಟ್ಟಿರೋದ್ರಿಂದ ಹಾಗೆ ನನಗೂ ಬೇರೆ ಇದಕ್ಕೊಂದಕ್ಕೆ ಅಂತಲ್ಲ, ನಮ್ಮವರು ಊಟ ಮಾಡೋದಕ್ಕೆ ಅಂತಲೇ ಅಲ್ಲ, ಬೇರೆ ಕೆಲಸಗಳಿಗೂ ಅಷ್ಟೇ. ಅದು ಮಾಡಲಿಲ್ಲೇನೋ ಇದು ಮಾಡಲಿಲ್ಲೇನೋ ಅಂತಂದರೆ ನನ್ನ ವ್ಲಾಗ್ಸ್ ತೋರಿಸ್ಬೋದು, ಇದೊಂದು ಉಪಯೋಗ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಏನಕ್ಕಾಗದೇ ಇದ್ರೂ ಯಾರೂ ನನಗೆ ಹೆಸರಿರೋ ಥರ ಇರೋದಿಲ್ವಲ್ಲ, ಇದು ಮಾಡಲಿಲ್ಲ ಅದು ಮಾಡಲಿಲ್ಲ ಅಂತ ಅನ್ನೋ ಥರ. ನಾನೂ ಅಷ್ಟೇ, ನನ್ನ ಕೆಲಸ ಈ ಥರ ಮಾಡಿದೆ ಅಂತ ಹೇಳ್ಬಿಟ್ಟು ನನಗೂ ಇರುತ್ತೆ. ಇವಾಗೆಲ್ಲ ಅಂದರೆ ಬೇರೆ ಯಾವಾಗ ನೋಡಿಕೊಂಡ್ರೂ ನನ್ನ ಇವು ಇದ್ದೇ ಇರ್ತಾವಲ್ಲ, ನನ್ನ ಯೂಟ್ಯೂಬಲ್ಲಿ ತೆಗೆದು ನೋಡಿದ್ರೆ ಅದಕ್ಕೊಂದಕ್ಕೆ ಯೂಸ್ ಆಗ್ತಾಯಿದೆ ನಾನು ಯೂಟ್ಯೂಬಲ್ಲಿ ವಿಡಿಯೋಗಳು ಹಾಕೋದ್ರಿಂದ ಅಷ್ಟೇ. ಮತ್ತು ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಇನ್ನು ಬಟ್ಟೆ ಸ್ಟಿಚಿಂಗ್ಗೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇನ್ನು ಸ್ವಲ್ಪ ಬಟ್ಟೆಗಳೆಲ್ಲ ಇದ್ದವು. ಇದು ಬಂದ್ಬಿಟ್ಟು ಜನ್ವರಿ ಫಸ್ಟಿಗೆ ಹಿಂದಿನ ವಿಡಿಯೋಗಳು ಆಗಿರ್ತವೆ. ಜನ್ವರಿ ಫಸ್ಟಲ್ಲಿ ಅವಾಗೆಲ್ಲನೂ ಸ್ವಲ್ಪ ಬಟ್ಟೆ ಸ್ಟಿಚಿಂಗ್ ಜಾಸ್ತಿ ಇದ್ದಿದ್ದರಿಂದ ವ್ಲಾಗ್ಸ್ ಹಾಕೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಹಾಕ್ತಾಯಿದ್ದೀನಿ. ಒಂದು ಬ್ಲೌಸು ಈ ಥರ ಎಲ್ಲ ಇತ್ತು, ಅದಕ್ಕೆ ಎಲ್ಲನೂ ಸ್ಟಿಚ್ ಮಾಡಿಬಿಟ್ಟು ಇವಾಗ ಇದನ್ನು ಪಾಲ್ ಸ್ಯಾರಿ ಪಾಲ್ಸು ಎಲ್ಲನೂ ಸ್ಟಿಚ್ ಮಾಡಿ ಎಲ್ಲ ಮಡಚಿ ಇಡ್ತಾಯಿದ್ದೀನಿ. ನೋಡಿ, ಬ್ಲೌಸ್ ನಾನು ಈ ಥರ ಪ್ಲೈನ್ ಬ್ಲೌಸೇ ಈ ಥರ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಇನ್ನು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ರೆ ನಾಯಿಗಳ ಸೌಂಡು ಕೋಳಿಗಳ ಸೌಂಡು ಬರ್ತಾನೆ ಇರುತ್ತೆ, ಏನು ಅಂದ್ಕೊಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇನ್ನು ಇಲ್ಲಿ ಬಂದ್ಬಿಟ್ಟು ಎಲ್ಲನೂ ಬಟ್ಟೆಗಳೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇದೇ ಥರ ನನ್ನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ರೊಟೀನ್ ಎಲ್ಲನೂ ಇದೇ ಥರ ಇರುತ್ತೆ. ಆದಷ್ಟು ಟ್ರೈ ಮಾಡ್ತೀನಿ. ಕೆಲವೊಬ್ಬರಿಗೆ ಏನಾದರೂ ಈ ಬ್ಲೌಸು ಡಿಸೈನು ಈ ಥರ ಏನಾದರೂ ಯೂಸ್ ಆಗುತ್ತೆ ಅಂತ ಹೇಳ್ಬ ಹೇಳಿದ್ರೆ ನಾನು ಯಾವ ಥರ ಸ್ಟಿಚ್ ಮಾಡ್ತೀನಿ ಏನು ಹೇಗೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾರಿಗಾದರೂ ಬೇಕು ಅಂತ ಹೇಳಿದರೆ ಕಾಮೆಂಟ್ ಮಾಡಿ, ಟ್ರೈ ಮಾಡ್ತೀನಿ ಅದನ್ನು ಶೂಟ್ ಮಾಡಿ ನಿಮಗೆ ತೋರಿಸೋದಕ್ಕೆ. ಯಾಕೆ ಅಂದರೆ ನಾನು ಎಲ್ಲ ಅರ್ಜೆಂಟ್ ಅರ್ಜೆಂಟಾಗಿ ಸ್ಟಿಚ್ ಮಾಡಿಕೊಡ್ತಾ ಇರ್ತೀನಿ. ಇವಾಗ ಒಂದು ಸ್ಟಿಚ್ ಮಾಡ್ತಾ ಇರ್ತೀನಿ, ಇನ್ನೊಬ್ಬರು ಬಂದು ಕೇಳ್ತಾರೆ, ಸರಿ ಅಂತೇಳ್ಬಿಟ್ಟು ಅವ್ರದ್ದು ರೆಡಿ ಮಾಡ್ತೀನಿ. ಆ ಥರ ಎಲ್ಲ ಅರ್ಜೆಂಟ್ ಅರ್ಜೆಂಟಾಗಿ ಸ್ಟಿಚ್ ಮಾಡ್ತಾ ಇರ್ತೀನಲ್ವ, ಅದಕ್ಕೋಸ್ಕರನೇ ವಿಡಿಯೋ ಮಾಡಿಕೊಂಡು ಆ ಥರ ಇದ್ದರೆ ಸ್ವಲ್ಪ ಲೇಟ್ ಆಗತ್ತೆ ಅಂತ ಹೇಳಿಬಿಟ್ಟು ಹಾಗೆ ನಾನು ಸ್ಟಿಚ್ ಮಾಡಿಕೊಂಡು ಹೊರ್ಟೋಗೋವಂಥದ್ದು. ವಿಡಿಯೋಗೆ ಅಂತೇಳ್ಬಿಟ್ಟು ಅದನ್ನು ಇದನ್ನು ಶೂಟ್ ಮಾಡ್ಕೊಂಡಿದ್ರೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ಬ್ಯುಸಿ ಬ್ಯುಸಿಯಾಗಿ ಅಂದರೆ ನನಗೆ ಹೇಗೆ ಅಂದರೆ ಒಬ್ಬರು ಬಂದು ಕೇಳಿದರೆ ನನಗೆ ಇನ್ನೂ ಆಗಲಿಲ್ವಾ ಅದು ಇದು ಅಂತೇಳಿ ಅನ್ನಬಾರ್ದು. ಅವರು ಬಂದು ಕೇಳೋಷ್ಟ್ರೊಳಗೆ ರೆಡಿಯಾಗಿ ಕೊಟ್ಬಿಟ್ರೆ ಯಾವುದೇ ಇದು ಇರೋದಿಲ್ಲ, ಸುಮ್ಮನೆ ತಗೊಂಡು ಹೋಗ್ತಾ ಇರ್ತಾರಲ್ವ. ಇಲ್ಲಾಂದರೆ ನಾನು ಆವಾಗ ಕೊಟ್ಟೆ ಇವಾಗ ಕೊಟ್ಟೆ ಇನ್ನೂ ಕೊಡಲಿಲ್ವಾ ಅದು ಇದು ಅಂತ ಹೇಳಿಬಿಟ್ಟು ಇದು ಮಾಡ್ತಾ ಇರ್ತಾರೆ, ಯಾಕೆ ಅಂತ ಹೇಳಿಬಿಟ್ಟು ಅಷ್ಟೇ.
ನೋಡಿ, ಒಂದು ಎಲ್ಲನೂ ಉಕ್ಸು ಎಲ್ಲ ಅವರು ಕೇಳಿದರು, ಬರ್ತೀವಿ ಇಷ್ಟೊತ್ತಿಗೆ ಅಂತ ಹೇಳಿಬಿಟ್ಟು ಫೋನ್ ಮಾಡಿದರು. ಅದಕ್ಕೆ ಅಂತ ಹೇಳಿಬಿಟ್ಟು ಉಕ್ಸು ಹಾಕಿ ಬ್ಲೌಸು ಎಲ್ಲನೂ ರೆಡಿ ಮಾಡಿ, ಸಾರಿ ನೋಡಿ ಇವಾಗ ಉಕ್ಸ್ ಹಾಕ್ತಾಯಿದ್ದೀನಿ. ಸ್ಯಾರಿ ಫಾಲ್ಸು ಹಾಕಿ ಅದನ್ನು ಮಡಚಿ ಅಳತೆ ಬ್ಲೌಸನ್ನು ಅದರಲ್ಲೇ ಇಟ್ಟು ಕವರ್ಗೆ ಹಾಕಿ ಇಡ್ತಾಯಿದ್ದೀನಿ. ಇವಾಗ ಉಕ್ಸು ಎಲ್ಲನೂ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಆ ಥರ. ಇನ್ನು ಮಕ್ಕಳು ಎಲ್ಲನೂ ಸ್ಕೂಲ್ಗೂ ಹೋಗಿದ್ದರು. ಇನ್ನು ನನ್ನ ಕೆಲಸ ಇದಾಗಿರುತ್ತೆ. ಸ್ಕೂಲಲ್ಲ, ಸಾರಿ, ಕಾಲೇಜ್ಗೆ ಹೋಗ್ತಾರೆ ನನ್ನ ಮಕ್ಕಳು. ಇನ್ನು ನನ್ನ ಕೆಲಸ ಯಾವಾಗಲೂ ನನ್ನ ರೊಟೀನು ಇದೇ ಥರನೇ ಇರುತ್ತೆ. ಹೇಗೋ ಇದೊಂದು ನಾನು ಕಲಿತ್ಕೊಂಡು ಈ ಥರ ಇದು ಮಾಡಿರೋದ್ರಿಂದ ನನಗೆ ಇದೊಂದು ಆಧಾರ ಆಗುತ್ತೆ. ಅಂದರೆ ಒಬ್ಬರ ಮೇಲೆ ಡಿಪೆಂಡ್ ಆಗ್ದಿರ ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಳೋ ಥರ ಆಯಿತು. ಅದು ಹೇಳಬೇಕು ಮೈನ್ಲಿ ಅಂತ ಹೇಳಿಬಿಟ್ರೆ ನಮ್ಮ ಅಕ್ಕನಿಗೇನೆ ಹೇಳ್ಬೋದು. ಅವತ್ತು ಬಲವಂತ ಮಾಡಿ ನನಗೆ ಕಲಿಸಿದ್ರಿಂದ ಇವತ್ತು ನನ್ನಷ್ಟಕ್ಕೆ ನಾನು ಈ ಥರ ಬಟ್ಟೆ ಸ್ಟಿಚ್ ಮಾಡಿಕೊಂಡು ಇದ್ದೀನಿ. ಅಂದರೆ ನಮ್ಮವರೂ ಅಷ್ಟೇ ಮಿಷನ್ ತಕ್ಕೊಟ್ರು, ತಕ್ಕೊಡಲಿಲ್ಲ ಅಂತ ಏನೂ ಇಲ್ಲ, ಅವರೂ ತಕ್ಕೊಟ್ಟಿದ್ದಾರೆ. ಆದರೆ ಆವಾಗ ಕಲಿತಿದ್ದಕ್ಕೆ ಅಲ್ವ ಇವಾಗ ನಾನು ಈ ಥರ ಸ್ಟಿಚ್ ಮಾಡ್ತಾಯಿರೋದು. ಅದಕ್ಕೆ ಇನ್ನು ರೀಸ್ ಇನ್ನೊಂದು ಮಿಷನೂ ತಗೊಂಡೆ ಅಲ್ವ, ಅದೂ ಅಷ್ಟೇ. ಆ ಥರ ಏನೇ ಆಗಲಿ ಒಬ್ಬ ಒಂದು ಹೆಣ್ಮಗುಗೆ ಅವ್ರ ಕಾಲ ಮೇಲೆ ಅವರು ನಿಂತ್ಕೊಳ್ಳೋ ಥರನೇ ಇರಬೇಕು. ಇಲ್ಲಾಂದರೆ ಎಲ್ಲರ ಹತ್ರನೂ ಚೀಪಾಗಿ ಹೋಗ್ತೀವಿ. ಅದು ಮೇಯ್ನ್ಲಿ ಗಂಡನ ಮನೆಯಲ್ಲಿ ಅಂತಲೂ ತುಂಬಾ ಚೀಪಾಗೇ ನೋಡ್ತಾರೆ ಅಂತಲೇ ಹೇಳ್ಬೋದು. ಇವಾಗ ನಾವೇನು ನಮ್ಮ ಕೈಲೇನು ಸಂಪಾದನೆ ಇಲ್ಲ ಅಂತಂದರೆ ಏನಿದೆ ಬಿಡು ಅವ್ರದ್ದು, ತಿಂದ್ಕೊಂಡು ಇರೋ ಅಂಥವ್ರದ್ದೇ ಅಂತ ಹೇಳಿಬಿಟ್ಟು ಅನ್ನೋ ಥರ ಬರ್ತವೆ. ನಾವು ಮನೆಯಲ್ಲಿ ಅಷ್ಟೊಂದು ಕೆಲಸ ಮಾಡ್ತಾಯಿದ್ದರೆ ಅವೆಲ್ಲ ಏನೂ ಕನ್ಸಿಡರ್ ಆಗೋದಿಲ್ಲ. ದುಡ್ಡು ಸಂಪಾದನೆ ಮಾಡಿದ್ರೇ ಕನ್ಸಿಡರ್ ಆಗೋದು, ಆ ಥರ ಎಲ್ಲನೂ ಇರ್ತವೆ. ಅದಕ್ಕೆ ಆಚೆ ಹೋಗಿ ಸಂಪಾದನೆ ಮಾಡೋಕ್ಕಾಗೋದಿಲ್ಲ ಅಂತಂದರೆ ಮನೆಯಲ್ಲೇ ಈ ಥರ ಏನಾದರೂ ಓನಾಗಿ ಕೆಲಸ ಮಾಡೋದಾದರೂ ಕಲ್ತಿರಬೇಕು. ಆವಾಗಲೇ ನಮಗೂ ನಮ್ಮ ಬೇರೆಯವ್ರ ಮೇಲೆ ಆಧಾರ ಬೀಳ್ದಿರ ನಮ್ಮ ಕೆಲಸ ನಾವು ಮಾಡ್ಕೋಬೋದು.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಟೈಮ್ ಬಂದ್ಬಿಟ್ಟು ಇನ್ನೇನು ಲೆವೆನ್ ಟ್ವೆಂಟಿ ಟೂ ಆ ಥರ ಆಗ್ತಾಯಿದೆ. ಕಾಲು ನೋವಾಗ್ತಾಯಿದೆ, ಹೋಗಿ ಮಲ್ಕೊಂಬಿಡೋಣ ಅಂತ ಹೇಳಿ ಅನ್ನಿಸ್ತಾ ಇದೆ. ಇನ್ನು ಬೆಳಗ್ಗೆಯಿಂದ ನೋಡಿದ್ರಲ್ಲ ಯಾವ ಥರ ಎಲ್ಲ ಆಯಿತು ಅಂತ. ಮೊದಲು ಒಂದು ಸೀರೆನ ರೆಡಿ ಮಾಡಿದೆ. ಅವರು ಬರ್ತೀವಿ ಅಂತ ಕಾಲ್ ಮಾಡಿದ್ರು, ಮತ್ತೆ ಬರಲಿಲ್ಲ. ಒಂದು ಸೀರೆ ಎರಡು ಫ್ರಾಕ್ನ ಅದನ್ನು ಸ್ಟಿಚ್ ಮಾಡಿದ್ದು, ಅಂದರೆ ಫ್ರಾಕು ಹ್ಯಾಂಡ್ಸ್ ಸ್ಟಿಚಿಂಗ್ ಅಷ್ಟೇ. ಮತ್ತು ಇನ್ನು ಇವು ನಾಲ್ಕು ಸ್ಟಿಚ್ ಮಾಡಿದ್ದೀನಿ.
ಮತ್ತು ನೋಡಿ, ಇದು ನಾಲ್ಕು ಬ್ಲೌಸ್ನ ಸ್ಟಿಚ್ ಮಾಡಿದೆ ಸ್ಟಿಚ್ ಮಾಡಿದೆ ನಾಲ್ಕು ಬ್ಲೌಸು. ಮತ್ತು ಅಂದರೆ ಇವೆಲ್ಲನೂ ಪ್ಲೈನ್ ಬ್ಲೌಸಸ್ಸೇ, ಪ್ಲೈನ್ ಬ್ಲೌಸೇ. ಅದಕ್ಕೆ ಈ ಥರ ಇದು ಕೊಟ್ಟಿದ್ದೀನಿ, ಈ ಥರ ಸಿಂಪಲ್ಲು ಅಷ್ಟೇ. ನೋಡಿ, ಒಂದಕ್ಕೆ ಸ್ಕ್ವಯರು, ಮತ್ತು ಇದಕ್ಕೆ ಬಂದ್ಬಿಟ್ಟು ಈ ಥರ ಪಾಟ್ ಶೇಪು, ಇದಕ್ಕೆ ಪಾಟ್ ಶೇಪು, ಮತ್ತು ಇದಕ್ಕೆ ಬಂದ್ಬಿಟ್ಟು ರೌಂಡ್ ನೆಕ್ಕಲ್ಲಿ ಈ ಥರ ಕೊಟ್ಟಿದ್ದೀನಿ. ಮತ್ತು ಇದು ಬಂದ್ಬಿಟ್ಟು ಇದು ಡಿಸೈನು ಇದಕ್ಕೆ ಇತ್ತಲ್ವ, ಇದು ನೋಡಿ, ಇದನ್ನು ಹಾಕಿದ್ದೀನಿ. ಚೆನ್ನಾಗಿದೆಯಲ್ಲ ಈ ಥರ ಪೊರೆ ಈ ಥರ ಇವು. ಮತ್ತು ಇದು ಒಂದು ಅರ್ಧ ಹೊಲ್ದೆ ಆಗ್ತಾಯಿಲ್ಲ, ಹೋಗಿ ಮಲ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿ ಮಲ್ಕೊತಾ ಇದ್ದೀನಿ. ಮತ್ತು ನಾಳೆ ವಿಡಿಯೋದಲ್ಲಿ ಸಿಗೋಣ, ಏನೆಲ್ಲ ಆಗುತ್ತೆ ಏನೋ ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ ನೋಡ್ತಾಯಿರಿ. ಇವು ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ರೆ ಮಧ್ಯ ಮಧ್ಯದಲ್ಲಿ ಎಲ್ಲನೂ ನೈಟಿ ಸ್ಟಿಚಿಂಗು ಮತ್ತು ಐಬ್ರೋಗೆ ಈ ಥರ ಎಲ್ಲನೂ ಬಂದರು. ಇಲ್ಲಾಂದರೆ ಇನ್ನೂ ಒಂದು ಬ್ಲೌಸ್ನ ಬೇಗನೆ ಸ್ಟಿಚ್ ಮಾಡ್ಬೋದಾಗಿತ್ತು. ಇನ್ನು ನಾಳೆ ಒಂದು ಐದು ಬ್ಲೌಸಸ್ ಇದ್ದಾವೆ, ಪ್ಲೈನ್ ಬ್ಲೌಸಸ್ಸೇ ಬೇಗನೆ ಸ್ಟಿಚ್ ಮಾಡಿಬಿಡ್ಬೇಕು. ಇನ್ನು ಬೇರೆಯವ್ರದ್ದು ಇದ್ದಾವೆ, ಅವನ್ನು ಸ್ಟಿಚ್ ಮಾಡಬೇಕು. ನೋಡೋಣ ಯಾವ ಥರ ಎಲ್ಲ ಆಗುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ ತೋರಿಸ್ತೀನಿ ನಿಮಗೂ. ಬನ್ನಿ ಇವಾಗ ಹೋಗಿ ಮಲ್ಕೊಂಬಿಡೋಣ. ಈ ನಾಯಿ ಮರಿಗಳು, ನಾನು ಎಲ್ಲಿದ್ದೀನಲ್ವ ಒಳಗಡೆ, ಇಲ್ಲೇ ಬಂದು ನಾನು ಎಲ್ಲಿದ್ದರೆ ಅಲ್ಲೇ ಬಂದು ಮಲ್ಕೋಬೇಕು ಅಂತೆಲ್ಲ ಇದು ಮಾಡ್ತಾಯಿದ್ದಾವೆ. ಅದಕ್ಕೆ ಆಚೆ ಹಾಕು ಹೋಗಿ ಮಲ್ಕೊಳ್ಳೋಣ ಅಂತ ಹೇಳ್ತಾ ಇದ್ದರೆ ಅದು ಆಚೆ ಹಾಕ್ತಾ ಇದ್ದಾನೆ, ಮತ್ತೆ ಬೇ ಬರ್ತಾ ಇದ್ದಾವೆ, ಆಚೆ ಹಾಕ್ತಾ ಇದ್ದಾನೆ ಮತ್ತೆ ಬರ್ತಾ ಇದ್ದಾವೆ. ಅದೇ ತೋರಿಸ್ತಾ ಇದ್ದಾನೆ, ಬಾಯಿ ಮಾಡಿಸ್ತಾ ಇದ್ದಾನೆ, ಪ್ಲೇನ್ ಕಿಸ್ ಕೊಡಿಸ್ತಾ ಇದ್ದಾನೆ ನಾಯಿ ಮರಿಗಳ ಜೊತೆ. ಸರಿ ಫ್ರೆಂಡ್ಸ್, ಬನ್ನಿ ಹೋಗಿ ಇನ್ನು ಮಲ್ಕೊಂಬಿಡೋಣ. ಎಲ್ಲರಿಗೂ ಗುಡ್ ನೈಟ್.